ನಮಸ್ಕಾರ ಸ್ನೇಹಿತರೆ, ನವರಾತ್ರಿಯ ನಾಲ್ಕನೇ ದಿನ ದೇವಿ kushmanda ಅವರಿಗೆ ಸಮರ್ಪಿತವಾಗಿದೆ. ಅವರ ಮಹಿಮೆ ಮತ್ತು ಕಥೆಯನ್ನು ತಿಳಿದುಕೊಳ್ಳೋಣ ಬನ್ನಿ. kushmanda ದೇವಿಯು ನವರಾತ್ರಿಯ ನಾಲ್ಕನೆಯ ಅವತಾರವಾಗಿದ್ದು, ಪ್ರಪಂಚದಲ್ಲಿ ಎಲ್ಲೆಡೆ ಕತ್ತಲೆ ಆವರಿಸಿಕೊಂಡಿದ್ದಾಗ ಸೃಷ್ಟಿಯನ್ನು ಪ್ರಾರಂಭಿಸಿದವರು ದೇವಿ kushmanda ಅವರು. ಅವರ ನಗು ಮಾತ್ರದಿಂದಲೇ ಸೂರ್ಯ, ಚಂದ್ರ, ನಕ್ಷತ್ರಗಳು ಹಾಗೂ ಪ್ರಪಂಚದ ಎಲ್ಲ ಪ್ರಾಣಿಗಳು ಹುಟ್ಟಿಕೊಂಡವು. ಅವರ ದೇಹದಿಂದಲೇ ಸೂರ್ಯಮಂಡಲ ಪ್ರಭಾವಿತವಾಗಿದ್ದು, ಸೂರ್ಯನಲ್ಲಿರುವ ಶಕ್ತಿಯು kushmanda ದೇವಿಯ ಶಕ್ತಿ ಎಂದು ನಂಬಲಾಗಿದೆ. ಅವರ ಅಷ್ಟಭುಜಗಳನ್ನು ಹೊಂದಿದ್ದು ಪ್ರತಿ ಕೈಯಲ್ಲೂ ವಿಭಿನ್ನ ಆಯುಧ ಹಾಗೂ ಅಮೃತ ಪಾತ್ರೆಯನ್ನು ಹಿಡಿದಿರುತ್ತಾರೆ. ಇವರ ವಾಹನ ಸಿಂಹವಾಗಿದ್ದು, ಪೂಜೆಯ ವಿಧಾನ ಎಂದರೆ kushmanda ದೇವಿಯ ಆರಾಧನೆಯಿಂದ ಭಕ್ತರಿಗೆ ಆರೋಗ್ಯ, ಆಯಸ್ಸು ಮತ್ತು ಶಾಂತಿ ದೊರೆಯುತ್ತದೆ. ಈ ದಿನದಲ್ಲಿ ಹಸಿರು ಬಣ್ಣದ ವಸ್ತ್ರಗಳನ್ನು ಧರಿಸಿ ದೇವಿಯ ಪೂಜೆ ಮಾಡುವುದು ಶುಭಕರವೆಂದು ಶಾಸ್ತ್ರ ಹೇಳುತ್ತದೆ. ಇದಾಗಿದೆ ನವರಾತ್ರಿಯ ನಾಲ್ಕನೇ ದಿನದ ದೇವಿ kushmanda ಅವರ ಮಹಿಮೆ. ಭಕ್ತರ ಜೀವನದಲ್ಲಿ ಆಯಸ್ಸು, ಆರೋಗ್ಯ ಮತ್ತು ಶಕ್ತಿಯನ್ನು ನೀಡುವ ಈ ದೇವಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಎಂದು ಹಾರೈಸುತ್ತಾ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.